ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾನಿದ್ದೀನಿ ಇವತ್ತು ಚಳ್ಳಕೆರೆಯಲ್ಲಿ. ಚಳ್ಳಕೆರೆ ತಾಲೂಕು ಆಫೀಸ್ ಇದು, ತಹಸೀಲ್ದಾರ್ ಆಫೀಸ್ ಅಂತಾರೆ ಸ್ನೇಹಿತರೆ. ಆ ಒಂದು ಸಂದರ್ಭದಲ್ಲಿ ಚಳ್ಳಕೆರೆ ಇದು ಚಿತ್ರದುರ್ಗ ಹೋಗುವಂತಹ ಮೇನ್ ರೋಡು. ಸೊ ಅಂಬೇಡ್ಕರ್ ಸರ್ಕಲ್ ಅಂತಲೇ ಹೇಳ್ಬೋದು. ತಹಸೀಲ್ದಾರ್ ಆಫೀಸ್ ಮುಂದೆ ಅಂಬೇಡ್ಕರ್ ಸ್ಟ್ಯಾಚು ಇಟ್ಟಿದ್ದಾರೆ. ಸೊ ಈ ಕಡೆ ಬಂದರೆ ಪ್ರೈವೇಟ್ ಬಸ್ ಸ್ಟಾಪು ಸರ್ಕಲ್ಲು. ಸೊ ನಾನು ಇವತ್ತೊಂದು ಮಹಿಳಾ ಸಂಘದ ಬಗ್ಗೆ ಒಂದು ಮಾಹಿತಿ ನೀಡುವ ಪ್ರಯತ್ನ ಸ್ನೇಹಿತರೆ. ಇದು ಮಾತ್ರ ತುಂಬ ಚೆನ್ನಾಗಿದೆ. ತಾಲೂಕು ಆಫೀಸು, ತಹಸೀಲ್ದಾರ್ ಆಫೀಸು, ನಮ್ಮ ಚಳ್ಳಕೆರೆಯ ತಾಲೂಕು ಆಫೀಸು. ಸೊ ದೀಪ ಸಂಜೀವಿನಿ NRM ಸಂಘದಿಂದ ನಡೀತಿರುವಂತಹ ಒಂದು ಮಹಿಳಾ ಒಕ್ಕೂಟಗಳ ಒಂದು ಮಾರಾಟ ಮಳಿಗೆ ನಡೀತಾ ಇದೆ. ಈ ಒಂದು ವಿಚಾರವಾಗಿ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಚಳ್ಳಕೆರೆಯಲ್ಲಿರುವಂತಹ ತಾಲೂಕು ಪಂಚಾಯಿತಿಯಲ್ಲಿ ನಡೀತಿರುವಂತಹ ಈ ಒಂದು NRLM ಏನು ಸಂಜೀವಿನಿ ಸಂಘ ಅಂತಂದು ಏನು ನಡೀತಾ ಇದೆ, ಮಹಿಳಾ ಒಕ್ಕೂಟಗಳಿಂದ ನಡೀತಿರುವಂತಹ ಒಂದು ಉತ್ಪನ್ನಗಳನ್ನು ಮಾರಾಟ ಮಳಿಗೆಯ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತ ಇದ್ದೀನಿ. ಆ ಒಂದು ಮಹಿಳೆಯರೇ ಸಹಿತ ಒಂದು ಉತ್ಕೃಷ್ಟವಾದಂತಹ ಒಂದು ಉದ್ಯಮವನ್ನು ಪ್ರಾರಂಭ ಮಾಡಿ ಉದ್ಯಮವನ್ನು ಈ ತಾಲೂಕು ಜಿಲ್ಲೆಗಳ ಮಟ್ಟಕ್ಕೆ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಲು ಈ ಒಂದು ಸಂಜೀವಿನಿ ಸಂಘ, NRLM ಸಂಘ ಭಾಳ ಸಹಕಾರಿಯಾಗಿದೆ. ಆ ಒಂದು ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತೀನಿ ಸ್ನೇಹಿತರೆ. ಬನ್ನಿ, ಯಾವ್ಯಾವ ಉತ್ಪನ್ನಗಳಿದಾವೆ ನೋಡ್ಕೊಂಡು ಬರೋಣ. ಸರ್ ನಮಸ್ತೆ, ತಮ್ಮ ಪರಿಚಯ?
ನಮಸ್ತೆ. ನಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತೇಳಿ, ತಾಲೂಕ್ ಪಂಚಾಯತ್ NRLM ವಿಭಾಗದಲ್ಲಿ, NRLM ಸಂಜೀವಿನಿ ವಿಭಾಗದಲ್ಲಿ BM ನಾನ್ ಫಾರ್ಮ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ.
ತಾಲೂಕು ವ್ಯವಸ್ಥಾಪಕರು ಅಂತೇಳಿ BM ನಾನ್ ಫಾರ್ಮ್ ಕೃಷಿಯೇತರ ವಿಭಾಗ. ಈ ದಿನ ಏನು ದೀಪಾವಳಿ ಹಬ್ಬದ ಪ್ರಯುಕ್ತ ನಾವು ತಾಲೂಕ್ ಪಂಚಾಯತಿ ತಾಲೂಕು ಕಚೇರಿಯ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ದೀಪ ಸಂಜೀವಿನಿ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ವಿ.
ಓಕೆ. ಓಕೆ.
ಈ ದೀಪ ಸಂಜೀವಿನಿ ಕಾರ್ಯಕ್ರಮ ಅಂತಂದ್ರೆ ಈಗ ದೀಪಾವಳಿ ಹಬ್ಬ ಇರೋದ್ರಿಂದ ನಮ್ಮ ಮಹಿಳೆಯರೇನು ತಮ್ಮ ಸಂಘದ ವತಿಯಿಂದ ಅಥವಾ ಮನೆಗಳಲ್ಲಿ ಉತ್ಪನ್ನಗಳು ಮಾಡ್ತಾ ಇದ್ದಾರೆ. ದೀಪ ಇರ್ಬೋದು, ಎಣ್ಣೆ ಇರ್ಬೋದು, ಮತ್ತೆ ಹೂನಾರುಗಳು ಇರ್ಬೋದು, ರೊಟ್ಟಿ ಇರ್ಬೋದು, ಜೇನುತುಪ್ಪ ಇರ್ಬೋದು, ಮತ್ತೆ ಮಿಲೆಟ್ಸ್ ಇರ್ಬೋದು, ಸೂಪರ್ ಸೀಡ್ಸ್ ಇರ್ಬೋದು, ಉಪ್ಪಿನಕಾಯಿ ಇರ್ಬೋದು, ಚಕ್ಲಿ ನಿಪ್ಪಟ್ಟು ಇರ್ಬೋದು, ಹೀಗೆ ಹಲವಾರು ರೀತಿಯ ಉತ್ಪನ್ನಗಳನ್ನು ಉತ್ಪನ್ನ ಮಾಡಿ ಅವು ಮಾರಾಟ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಆ ಮಾರಾಟಗಳಿಗೆ ಮಾರಾಟ ಆಗಬೇಕು ಮತ್ತು ಪ್ರಚಾರ ಆಗಬೇಕು ನಮ್ಮ ಮಹಿಳೆಯರು ಉತ್ಪನ್ನ ಮಾಡ್ತಕ್ಕಂಥ ಉತ್ಪನ್ನಗಳನ್ನ ಕಾರಣಕ್ಕೆ ನಾವು ಮಾಸಿಕ ಸಂತೆ ಮತ್ತು ದೀಪ ಸಂಜೀವಿನಿ, ಸರಸ್ ಮೇಳ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಅವರು ಉತ್ಪನ್ನಗಳಿಗೆ ಪ್ರಚಾರ ಕೊಡ್ತೀವಿ ಮತ್ತು ಮಾರಾಟಗಳು ಕೂಡ ಮಾರಾಟ ಆಗುವ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಡ್ತೀವಿ.
ಈ ರೀತಿ ಮಾಡೋದ್ರಿಂದ ಮಹಿಳೆಯರಿಗೆ ಯಾವ ರೀತಿ ಸಪೋರ್ಟ್ ಆಗುತ್ತೆ ಫೈನಾನ್ಷಿಯಲಿ?
ಈ ರೀತಿ ಯಾವ ಮಾಡೋದ್ರಿಂದ ಮಹಿಳೆಯರಿಗೆ ಯಾವ ರೀತಿ ಸಪೋರ್ಟ್ ಆಗುತ್ತೆ ಅಂದರೆ, ಮಹಿಳೆಯರಿಗೆ ಉತ್ಪನ್ನಗಳ ಮಾಡಲಿಕ್ಕೆ ಪೂರಕವಾದ ತರಬೇತಿಯನ್ನು ಕೊಡ್ತಿರ್ತೀವಿ. ಅದಕ್ಕೆ ಹಣಕಾಸಿನ ನೆರವನ್ನು ಕೂಡ ಸಹ ಸಾಲದ ರೂಪದಲ್ಲಿ ಕೊಡ್ತಿರ್ತೀವಿ. PMFM ಯೋಜನೆ ಅಡಿಯಲ್ಲಿ ಅಥವಾ ಬ್ಯಾಂಕಿನ ಲಿಂಕೇಜ್ ಮೂಲಕ ಸಾಲ ಸೌಲಭ್ಯವನ್ನು ಕೊಡ್ತಿರ್ತೀವಿ. ಆದ್ದರಿಂದ ಈ ಅವ್ರು ಮಾಡಿದ ಉತ್ಪನ್ನಗಳು ಪ್ರಚಾರ ಆಗಬೇಕು ಮತ್ತು ಮಾರಾಟ ಆಗಬೇಕು ಮತ್ತು ಅದರಿಂದ ಅವರಿಗೆ ಜೀವನಕ್ಕೆ ಅನುಕೂಲ ಆಗಬೇಕು ಅನ್ನೋ ಕಾರಣಕ್ಕೆ ನಾವು ಈ ಒಂದು ಮೇಳಗಳನ್ನು ನಡೆಸ್ತೀವಿ. ಆ ಕಾರಣದಿಂದ ಇವಾಗ ಇನ್ನು ಮುಂದೆ ನಮಗೆ ದೀಪಾವಳಿ ಇರೋದ್ರಿಂದ ಇವತ್ತು ದೀಪ ಸಂಜೀವಿನಿ ಕಾರ್ಯಕ್ರಮ ಅಂತೇಳಿ ಮಾಡ್ತಾ ಇದ್ವಿ. ಮಣ್ಣಿನ ದೀಪಗಳು ಏನಿದಾವೆ ಅವು ಕೂಡ ನಮ್ಮ ಪರಶುರಾಂಪುರ ಹೋಬಳಿ ಭಾಗದ ಮಹಿಳಾ ಸಂಘದ ಸದಸ್ಯರು ಉತ್ಪನ್ನ ಮಾಡಿರ್ತಕ್ಕಂಥದ್ದು. ಹಾಗೆ ಅಲ್ಲೇನು ನಿಮಗೆ ಹೂವಿನ ಹಾರಗಳು ಕಾಣ್ತಾ ಇದೆ, ಅದು ಕೂಡ ಜಾಜೂರು ಅವರು ಮಾಡಿರ್ತಕ್ಕಂಥದ್ದು. ಹೀಗೆ ಹಲವಾರು ಮಹಿಳಾ ಸಂಘದವರು ಇವೇನು ಕಾಸ್ಮೆಟಿಕ್ಸ್ ಇದಾವಲ್ಲ, ಆ ಕಾಸ್ಮೆಟಿಕ್ಸ್ ಕೂಡ ಬಿಡಿ ಭಾಗಗಳನ್ನು ತಂದು ನಮ್ಮ ಸಂಘದವರೇ ಅವರಿಗೆ ಬೇಕಾದ ಮಾದರಿಯಲ್ಲಿ ಅಲಂಕಾರ ಮಾಡಿರ್ತಕ್ಕಂಥದ್ದು.
ಸೊ ಅವರೇ ಓಕೆ ಓಕೆ
ಹಾಗೆ ಈ ರೊಟ್ಟಿ ಇರ್ತಕ್ಕಂಥದ್ದು, ರೊಟ್ಟಿ ಕೂಡ ನಮಗೆ ಹಲವಾರು GPಯಲ್ಲಿ ಉತ್ಪನ್ನಗಳು ಮಾಡ್ತಾರೆ. ರೊಟ್ಟಿ, ಚಟ್ನಿ ಪುಡಿ.
ಸ್ನೇಹಿತರೆ, ಈ ಒಂದು ದೀಪ ಸಂಜೀವಿನಿ ಕಾರ್ಯಕ್ರಮವನ್ನು ಶ್ರೀಯುತ ಸಂಪತ್ ಕುಮಾರ್ ಸಹಾಯಕ ನಿರ್ದೇಶಕರು ಪಂಚಾಯತ್ ರಾಜ್ ಇಲಾಖೆ ತಾಲೂಕು ಪಂಚಾಯತ್ ಚಳ್ಳಕೆರೆ ಇವರು ಟೇಪ್ ಕಟ್ ಮಾಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ಪಂಚಾಯಿತಿಯ ಲೆಕ್ಕಾಧಿಕಾರಿಗಳಾದಂತಹ ಶ್ರೀಯುತ ಶ್ರೀನಿವಾಸ್ NRLMನ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಾದಂತಹ ಬಾಲರಾಜ್ KT, ತಾಲೂಕು ವ್ಯವಸ್ಥಾಪಕರು ಕೃಷಿಯೇತರ ವಿಭಾಗದ ವ್ಯವಸ್ಥಾಪಕರಾದಂತಹ ತಿಪ್ಪೇಸ್ವಾಮಿ ಜೆ, ವಲಯ ಮೇಲ್ವಿಚಾರಕರಾದಂತಹ ಕೇಶವಪ್ಪ, ಮಹಾಂತೇಶ್, ಶ್ವೇತಾ, ಕವಿತಾ, ಕೃಷಿ ವಿಭಾಗದ ಹಂಸಲೇಖ, ತೇಜಸ್ವಿನಿ, ಗಣೇಶ್, ಶ್ರೀನಿವಾಸ್, ಕವಿತಾ ಹಾಗೂ ಎಲ್ಲ GPLF MBK LCRP ಮತ್ತು ಕೃಷಿ ಸಖಿ ಪಶು ಸಖಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸ್ನೇಹಿತರೆ, ಬನ್ನಿ ಈ ಒಂದು ಕ್ಷಣಗಳನ್ನು ನೋಡ್ಕೊಂಡು ಬರೋಣ.
ತಳಕಿಂದ ಖಾಲಿ ಆಗಿದೆ,
ಇದು ಕೊಬ್ಬರಿ ರೊಟ್ಟಿ ಸರ್, ಎಲ್ಲ ಮಾಡ್ತಾ ಇದ್ದಾರೆ ಸರ್.
ಸುಮಾರು ಖಾಲಿ ಆಗಿದೆ ಬೆಳಗ್ಗೆ.
ಒಂದ್ರಲ್ಲಿ 10 ಇರುತ್ತೆ ಸರ್, ಒಂದು ರೊಟ್ಟಿ 6 ರೂಪಾಯಿ ತರ ಮಾಡ್ತಾರೆ ಸರ್. ಲೋಕಲ್ 6 10 ಸರ್.
ಜೋಳದ ರೊಟ್ಟಿ ಆದ್ರೆ 5 ರೂಪಾಯಿ ಒಂದು ಕೊಡ್ತಾರೆ.
ಇದು ಬಂದ್ಬಿಟ್ಟು ಆ ಥರ ಇದೆ ಲೋಕಲ್ ಡಾಬಲ್ಲು, ಡಾಬಾ ಮತ್ತೆ ಫ್ಯಾಮಿಲಿ ಹೋಟೆಲ್ಗೆ.
ಎಕ್ಸ್ಪ್ಲೇನ್ ಮಾಡಿ ಹಂಗೆ.
ಓಕೆ, ಲೋನ್ ಕೊಟ್ಟು ಬೆಳಿಬೇಕಾಗ್ತದ. ಇದು ಕೃಷಿ ವಿಶೇಷಗಳಿಗೆ ಲೋನ್ ತಗೊಂಡು ಮಾಡಿರೋದು.
ಕೃಷಿಕಂತ ಲೋನ್
ಅದಕ್ಕೋಸ್ಕರ ಇವೆಲ್ಲ ಹೂವು ತೋರಣಗಳು ಅವರೇ ಮಾಡಿರೋದು.
ಬಿಡಿ ಭಾಗ ಮಾಡಿರೋದು ಜಾಜೂರ್ ಬಿಡಿ ಭಾಗ ತಂದು ಅವ್ರಿಗೆ ಬೆಂಗಳೂರು ನಿನ್ನೆ 3,000 ರೂಪಾಯಿ ವ್ಯಾಪಾರ ಆಗಿದೆ.
ಜಾಜೂರ್ ಪಂಚಾಯತ್ ಬೆಂಗಳೂರಿಗೆಲ್ಲ ಸಪ್ಲೈ ಆಗ್ತದೆ ಸರ್. ಎಲ್ಲ ಕಡೆ ಚೆನ್ನಾಗಿ ಇದೇನಾಗ್ತದೆ ಸರ್. ಆ ಮೂಲಕ
ಮುರುಘಾ ಮಠದಲ್ಲಿ ಲಾಸ್ಟ್ ವೀಕ್ ದಸರಾದಾಗ ಆಯಿತು.
ಅಲ್ಲಿದೆಯಾ
ಹುಬ್ಬಳ್ಳಿಗೆಲ್ಲ ಕಳಿಸ್ತಾರೆ, ಬೆಂಗಳೂರೆಲ್ಲ ಕಳಿಸ್ತಾರೆ.
ಪರಶುರಾಂಪುರ GP ಎಲ್ಲ ನೀವೇ ಮಾಡಿದ್ದು?
ಇದು
ನಿಮಗೆ ಎಲ್ಲ ಎಣ್ಣೆ ಸಿಗುತ್ತಲ್ಲ?
ಹೌದು ಹೌದು ಹೌದು.
ಎಲ್ಲ ಎಣ್ಣೆ ಸಿಗುತ್ತೆ, ದೀಪಂ ಆಯಿಲು, ಇದು ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ.
ಅದು ಹಚ್ಚು ಸರ್.
ಇದು ದೀಪ ಸಂಜೀವಿನಿ ಅಂತೇಳಿ ದೀಪಾವಳಿಗೆ ಮಾಡ್ತಾರೆ ಸರ್. ಇದು ಮಹಾದೇವಪುರ
ಇದು ಪಿ ಮಾದೇವಪುರದ್ದು.
ಇದು ಸರ್ ಲಾಸ್ಟ್ ಟೈಮ್
ಇದು ಬಾಂಡ್ಲ ಬಟ್ಟೆ ಇದೆ.
ಅಲ್ಲಿ ಅಲ್ಲಿ
ಆ ಥರ ಹಿಟ್ಟು ಮನೆ ಮುಂದೆ ಮತ್ತೆ ತೋಟದಲ್ಲೆಲ್ಲ ಏನು GKVK ಇಂದ ತರಬೇತಿ ತಗೊಂಡ್ಬಂದು ಮಾಡಿದ್ದಾರೆ ಸರ್.
ತೋಟದಲ್ಲ. ಅದಕ್ಕೆ 1 ಲೀಟರ್.
ಹೆಂಗಮ್ಮ ಇದು ಎಷ್ಟು?
199 ಇದೆ.
ಸರ್, ಇದು ಕೆಜಿ 500 ರೂಪಾಯಿ ಸರ್. ಅರ್ಧ ಕೆಜಿ 300 ರೂಪಾಯಿ, ಕಾಲ್ ಕೆಜಿ 150 ರೂಪಾಯಿ.
ಏನು ಪೆಟ್ಟಿಗೆ ಸರ್?
ಪರವಾಗಿಲ್ಲ, ಒಂದು ಕೊಡಿ, ಅದೊಂದು ತಗೊಂಡು.
ಇದು TN ಕೋಟೆದು ಉಪ್ಪಿನಕಾಯಿ. ಯಾವ ಯಾವ ಉಪ್ಪಿನಕಾಯಿ ಇದೆಯಮ್ಮ?
ಇದು ಬಾರಿ
ನೆಲ್ಲಿಕಾಯಿ, ಮಾವಿನಕಾಯಿ, ಹುಂಚೆ ಚಟ್ನಿ ಎಲ್ಲ ಇದೆ.
ಇದು ನೇರಳೆ ಪುಟ್ಟೆ. ಇವರೆಲ್ಲ ಬಿಡಿ ಭಾಗ ತಂದು.
ಸರ್, ಇದು ಡ್ರೈ ಫ್ರೂಟ್ ಶುಗರ್ ಫ್ರೀ ಅಂತ ಹೇಳಿ. ಇದು ಡ್ರೈ
ಇಲ್ಲ ಇಲ್ಲ.
ಇಲ್ಲ, ಇವರೇ ರೆಡಿ ಮಾಡಿರೋದು
ರೆಡಿ ಮಾಡ್ತಾರೆ ಸರ್. ಬಿಡಿ ಭಾಗಗಳು ತಂದು, ಈ ರಾ ಮೆಟೀರಿಯಲ್ಸ್ ತಂದು ರೆಡಿ ಮಾಡ್ತಾರೆ.
ಎಲ್ಲ ಇವರು. ಈ ತರ ಶೇಂಗಾ ಚಿಕ್ಕಿ ಟೈಪ್.
ಡ್ರೈ ಫ್ರೂಟ್ಸ್ ಇದು. ಡ್ರೈ ಫ್ರೂಟ್ಸ್ ಚಿಕ್ಕಿ.
ಇದೆಲ್ಲ
ಇವರು ಯಾರು ಬಂದಿಲ್ಲ, ವೀಣಾ ಅವರು. ಇದು
ಮಿಲೆಟ್ಸ್.
ಮತ್ತೆ ಚಿಯಾ ಸೀಡ್ಸ್ ಎಲ್ಲ ತರನು ಕೂಡ ಇದೆ.
ಚಿಯಾ ಸೀಡ್ಸ್, ಮಿಲೆಟ್ಸ್ ಎಲ್ಲ ಇದೆ.
ಇದೆಲ್ಲ ಹೋಮ್ ಪ್ರಿಪೇರ್ sir, home made sir.
ಮಿಕ್ಸಡ್ ಸೀಡ್ಸ್
ಇದು ಇಲ್ಲ, ಇವರು ಎಲ್ಲ ಇವರೇ ಸರ್.
ಎಲ್ಲ ಇಲ್ಲ.
ಎಲ್ಲ ಸ್ಟೇಟ್ ಲೆವೆಲ್ಗೆಲ್ಲ ಹೋಗ್ತಾರೆ ಸರ್. ಏನೇ ಸ್ಟೇಟ್ ಲೆವೆಲ್ ಇತ್ತಂದ್ರೂ ಕೂಡ.
ಡೆಲ್ಲಿಗೆಲ್ಲ
ಇವು ಚಿಯಾ ಸೀಡ್ಸ್ ಸರ್, ಒಮೆಗಾ 3 ಇರುತ್ತೆ ಇದರಲ್ಲಿ. ಹೆಚ್ಚಿನದಾಗಿ ಯಾವ ಥರ ಇದು ಫಿಟ್ನೆಸ್ ಇರೋರಿಗೆ, ಹೆಲ್ತ್ ಇರೋರಿಗೆ. ಚಿಯಾ ಸೀಡ್ಸ್
ಕುಂಬಳ ಬೀಜ.
ಇವೆಲ್ಲ ಇವರು ಬಾಂಧವ್ಯ ಅಂತ ಹೇಳಿ ಇದೆ.
ಇದು ಆಯಿಲು.
ಇದು ಮಿಕ್ಸ್ಡ್ ಸರ್ ಎಲ್ಲಾನು ಕೂಡ.
ಸೂಪರ್ ಸೀಡ್ಸ್.
ಇದೇನು ಗಾಣ?
ಗಾಣ.
ಗಾಣ ಯಾವ್ದು? ಕಟ್ಟಿಗೆದ ಮೆಷಿನ್?
ಕಟ್ಟಿಗೆ.
ಕಟ್ಟಿಗೆದ.
ನೋಡಿ ಫ್ರೆಂಡ್ಸ್, ಇವರು ಪಿ ಮಹಾದೇವಪುರದವರು. ಇವರು ಕೋಲ್ಡ್ ಪ್ರೆಸ್ ಆಯಿಲ್ ಅಂದರೆ ಗಾಣದ ಎಣ್ಣೆ ಮಾಡಿದ್ದಾರೆ. ಸೊ ಬನ್ನಿ, ಅವ್ರು ಯಾವ ರೀತಿ ಹೇಳ್ತಾರೆ, ಸೊ ಅವರು ಇದು ಒಂದು ಯಾವ ರೀತಿ ಬಿಸ್ನೆಸ್ ಹೆಂಗೆ ಮಾಡ್ಕೊಂಡ್ರು, ಯಾವ ರೀತಿ ತೊಗೊಂಡ್ರು ಅಥವಾ ಹೆಂಗೆ ಮಾರ್ತಿದ್ದಾರೆ ಅನ್ನೋದ್ರ ಬಗ್ಗೆ ನೋಡ್ಕೊಂಬರೋಣ. ಅಕ್ಕರೆ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ವಿ ರತ್ನಮ್ಮ ಅಂತ ಸರ್.
ಓಕೆ, ಯಾವ ಊರು?
ನಮ್ದು ಪಿ ಮಹದೇವಪುರ ಸರ್.
ಓಕೆ, ಏನು ತೊಗೊಂಬಂದಿರ ಸೇಲ್ ಮಾಡೋದಕ್ಕೆ?
ಸರ್, ನಾವು ಶೇಂಗಾ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಗಾಣದಿಂದ ತೆಗಿತೀವಿ ಸರ್ ನಾವು.
ಹ್ಞೂ ಓಕೆ.
ಇದು ಕೋಲ್ಡ್ ಫ್ರೆಶ್ ಆಯಿಲ್ ಅಂತ.
ಓಕೆ.
ಇದು ತುಂಬಾ ಹೆಲ್ದಿ ಫುಡ್ ಸರ್. ಇದು ಹೆಲ್ದಿ, ಆರೋಗ್ಯಕ್ಕೆ ಒಳ್ಳೇದು ಸರ್ ಇದು.
ಓಕೆ.
ಇದು ಏನ್ ಗೊತ್ತಾ, ಕೊಬ್ಬರಿ ಎಣ್ಣೆ ಸರ್.
ಹ್ಞೂ.
BP ಇರೋರು ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಟೀ ಸ್ಪೂನ್ ಬೆಳಗ್ಗೆ ಎದ್ದ ತಕ್ಷಣ ತಿಂದ್ರೆ BP ಬರಲ್ಲ ಸರ್, ಕಂಟ್ರೋಲ್ ಇರುತ್ತೆ.
ತಿನ್ಬೋದು?
ತಿನ್ಬೋದು ಸರ್.
ಓಕೆ, ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ.
ಓಕೆ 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 ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು ಇದನ್ನು?
ಸರ್, ನಾವು 20ರಿಂದ, ಸಾರಿ ಸರ್, 25 ವರ್ಷದಿಂದ ಮಾಡ್ತೀವಿ ಸರ್.
20ರಿಂದ ಮಾಡ್ತಾ ಇದ್ದೀರಾ? ಓಕೆ, ಚೆನ್ನಾಗಿ ಸೇಲ್ ಹೋಗ್ತಿದ್ಯಾ?
ಚೆನ್ನಾಗಿ ಹೋಗ್ತಿದೆ ಸರ್.
ಬೇರೆ ಎಣ್ಣೆಗೂ ಇದಕ್ಕೂ ಎಣ್ಣೆಗೆ ಏನಾದ್ರು ವ್ಯತ್ಯಾಸ ಇದೆಯಾ?
ಸರ್, ವ್ಯತ್ಯಾಸ ಇದೆ ಸರ್. ಇದು ಕೋಲ್ಡ್ ಫ್ರೆಶ್ ಅಂದ್ರೆ ಇದ್ರಲ್ಲೇನು ಹಲ್ದಿ ಇರಲ್ಲ ಸರ್, ಮಿಕ್ಸಿಂಗ್ ಇರೋದಿಲ್ಲ.
ಮಿಕ್ಸಿಂಗ್ ಇರಲ್ಲ. ಹ್ಞೂ.
ಮತ್ತೆ ಇನ್ನೊಂದು ನಮ್ ಗಾಣ ಅಂದ್ರೆ ಹೀಟ್ ಆಗಿ ಎಣ್ಣೆ ಬರಲ್ಲ ಸರ್, ಕೋಲ್ಡ್ ಫ್ರೆಶ್ ಅಂತ.
ಹಾಂ, ಕಟ್ಟಿಗೆ, ಮರದ ಕಟ್ಟಿಗೆನಾ?
ಏನು ಇದು ಇದಾಗಿರಲ್ಲ ಸರ್, ಚೆನ್ನಾಗೇ ಇರುತ್ತೆ.
ಓಕೆ.
ಹಂಗಾಗಿ ಒಳ್ಳೆ
ನಿಮಗೆ ಈ ಒಂದು ಸಂಜೀವಿನಿ ಸಂಘ ಯಾವ ರೀತಿ ಹೆಲ್ಪ್ ಆಗಿದೆ?
ಸರ್, NRLM ಸಂಜೀವಿನಿ ಸಂಘದಲ್ಲಿ ನಾವು ಸಂಘದಲ್ಲಿ ಇದ್ದೀವಿ ಸರ್. ಅದರಿಂದ ನಾವು CF fund ಅಂತಂದು ಹೇಳಿ ತಗೊಂಡಿದ್ವಿ ಸರ್.
ಎಷ್ಟು ತೊಗೊಂಡಿದ್ದೀರಿ?
ನಾವು ಸ್ಟಾರ್ಟಿಂಗ್ ಅಲ್ಲಿ 25,000 ತಗೊಂಡ್ವಿ.
ಓಕೆ.
ನೆಕ್ಸ್ಟ್ 50,000 ತಗೊಂಡ್ವಿ ಸರ್.
ಓಕೆ.
ನಾವು ಇಂಪ್ರೂವ್ಮೆಂಟ್ಗೋಸ್ಕರ ಅಂತ NRLM ಕಡೆಯಿಂದ ನಮ್ಗೆ 2 ಲಕ್ಷ ರೂಪಾಯಿ ಅನುದಾನ ಕೂಡ ಕೊಟ್ಟಿದ್ದೀವಿ ಸರ್.
ಓಕೆ, ಮಿಷಿನ್ ತೊಗೊಳೋದಕ್ಕೆ. ಓಕೆ ಓಕೆ ಹಾಂ, ಪೌಡರು ಮತ್ತು ಎಲ್ಲ ಬೀಜ ಸೀಡ್ಸ್ ಎಲ್ಲ ಇದೆ. ಇದೆಲ್ಲ ಸಂಘದವರೇ ಇದನ್ನು ಸೇಲ್ ಮಾಡ್ತಿದ್ದಾರೆ, ತುಂಬ ಜನ ತೊಗೊತಾ ಇದ್ದಾರೆ. ಅದೇ ರೀತಿ ನಾವು ಮುಂದೆ ನೋಡ್ಕೊತ ಹೋದರೆ, ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ಮಮತಾ ಅಂತ.
ಮಮತಾ. ಸೊ ಎಲ್ಲಿಂದ ಬಂದಿದ್ದೀರಾ?
ನೇರ್ಲಗುಂಟೆಯಿಂದ.
ಏನು ಪ್ರಾಡಕ್ಟ್ ತೊಗೊಂಬಂದಿರಾ?
ಸಿರಿಧಾನ್ಯ ಮತ್ತೆ ಗಾಣದ ಎಣ್ಣೆಯಿಂದ ಬಂದಿದೆ.
ಓಕೆ, ಸಿರಿಧಾನ್ಯಗಳು ಯಾವ ಇದಾವೆ ಪರಿಚಯ ಮಾಡಿಕೊಡ್ತೀರಾ?
ಸಿರಿಧಾನ್ಯ.
ಕೇಳಿ.
ಇದು ಸಿರಿಧಾನ್ಯ ಎಲ್ಲ ಮಿಕ್ಸ್ ಮಾಡಿದ್ದೀವಿ ಸರ್.
ಅದ್ರ ಹೆಸರು?
ಇದು ಸೂಪರ್ ಸೀಡ್ಸ್ ಮಿಕ್ಸ್ ಅಂತ ಹೇಳಿ.
ಓಕೆ ಓಕೆ, ಇನ್ನು ಯಾವ್ದು ಇದಾವೆ ನಿಮ್ಮ ಪ್ರಾಡಕ್ಟ್ಸ್, ನಿಮ್ಮ ನೀವು ತಂದಿರೋದು?
ಸೂರ್ಯಕಾಂತಿ ಹುರಿದು ಬೀಜಗಳಿದಾವೆ ಸರ್, ಮತ್ತೆ ಕಡಲೆ.
ಹೇಳಿ ಹೇಳಿ, ಪರವಾಗಿಲ್ಲ ಹೇಳಿ, ಆರಾಮಾಗಿ ಹೇಳಿ, ಟೆನ್ಷನ್ ತೊಗೊಂಬಿಡಿ, ಆರಾಮಾಗಿ ಹೇಳಿ. ಹಾಂ ಹೇಳಿ.
ಸರ್, ಹುರಿದ ಕಲ್ಲಂಗಡಿ ಬೀಜಗಳಿದೆ ಸರ್.
ಕಲ್ಲಂಗಡಿ ಬೀಜ.
ಮತ್ತೆ ಹುರಿದ ಪಾಪ್ಕಾರ್ನ್ ಇದಾವೆ ಸರ್.
ಓಕೆ, ಪಾಪ್ಕನ್ನ ತೋರಿಸಿ.
ಪಾಪ್ಕಾರ್ನ್ ಇದೆ ಸರ್. ಇದು ಪಾಪ್ಕಾರ್ನ್ ಬೀಜ ಇದೆ.
ಓಕೆ.
ಮತ್ತೆ ಇದು ಹುಣಸೆ ಬೀಜ ಸರ್.
ಹುಣಸೆ ಬೀಜ, ಹ್ಞೂ ಓಕೆ.
ಹಾ ಸರ್, ಇದು 50 ರೂಪಾಯಿ ಸರ್.
ಅದೆಷ್ಟಾಗುತ್ತೆ ಅದು? 50 ರೂಪಾಯಿ. ಎಷ್ಟು ಗ್ರಾಮ್ ಇರುತ್ತೆ?
ಇದು 100 ಗ್ರಾಮ್ ಇರುತ್ತೆ ಸರ್.
100 ಗ್ರಾಮ್, ಓಕೆ.
100 ಗ್ರಾಮ್ ಇರುತ್ತೆ ಸರ್, 50 ರೂಪಾಯಿ.
ಓಕೆ, ನೋಡಿ ಫ್ರೆಂಡ್ಸ್, ಇದೇನಿದೆಯಲ್ಲ, ಇದು ತುಂಬ ಹೇಳ್ತಿದ್ದಾರೆ, ತುಂಬ ಯೂಟ್ಯೂಬಲ್ಲಿ ಹೇಳ್ತಿದ್ದಾರೆ, ಇವ್ರು ಜನ ನೆನೆಸ್ಬಿಟ್ಟು ಹುರಿದ್ಬಿಟ್ಟು ಪುಡಿ ಮಾಡಿ ಕುಡಿಬೇಕು ಅಂತಂದು ಹೇಳ್ತಿದ್ದಾರೆ. ಸೊ ಅಲ್ಲೆಲ್ಲ ನೋಡೋಕೆ ಚೆನ್ನಾಗಿರುತ್ತೆ, ಆದರೆ ಇವರು ಅದನ್ನೇ ಸೇಲ್ ಮಾಡ್ತಿದ್ದಾರೆ. ತಗೊಳ್ಳಿ, ಸೇಗ ಇದೇನು ಹುಣಸೆ ಬೀಜದ ಬೀಜ.
ಬೀಜ ಸರ್ ರೆಡಿ ಇದೆ ಸರ್, ಹುರಿದು ರೆಡಿ ಮಾಡಿದ್ದಾರೆ.
ಓಕೆ, ಚೆನ್ನಾಗಿದೆ. ಹಿಡಿದು ರೆಡಿ ಮಾಡಿರೋದಾ?
ಅದು ನೆನೆಸಿ ರಾತ್ರಿ ಉಪ್ಪು ನೀರಲ್ಲಿ ಬೆಳಗ್ಗೆ ತಿನ್ನೋದು.
ಬೆಳಿಗ್ಗೆ ನೆನೆಸಿ ತಿನ್ಬೇಕಾ?
ಒಂದ್ 3ರಿಂದ 4 5. ನೆನೆಸಿ ಹಂಗು ಗಟ್ಟಿ ಅಲ್ಲಿರೋ ತಿನ್ಬೋದು
ಹಂಗೆ ತಿನ್ನಂಗಿಲ್ಲ? ಓ ಹಾಗೆ, ಓಕೆ ಓಕೆ. ಹಾಂ ಹಾಂ ಹಾಂ, ಚೆನ್ನಾಗಿದೆ.
ಸರ್. ಮತ್ತೆ ಇದು ಅಶ್ವಗಂಧ ಬೇರಿನ ಪುಡಿ ಅಂತೇಳಿ.
ಯಾವುದು?
ಅಶ್ವಗಂಧ ಬೇರಿನ ಪುಡಿ ಅಂತೇಳಿ ಇದು.
ಹಾಂ,
ಇದು ಶುಗರ್ ಮತ್ತೆ BP ಅದಕ್ಕೆಲ್ಲ ತುಂಬಾ ಉಪಯೋಗ ಆಗುತ್ತೆ ಸರ್.
ಯೂಸ್ಫುಲ್ ಆಗುತ್ತೆ. ಮತ್ತೆ ಯಾವ ಇದ್ದಾವೆ?
ಮತ್ತೆ ಇದು ಅರಿಶಿನ ಪುಡಿ ಸರ್. ಇದು
ಏನು ಬೀಜ?
ಇದು ಅರಿಶಿನ ಪುಡಿ.
ಸಾವಯವ ಅರಿಶಿನ ಪುಡಿ.
ಅರಿಶಿನ ಪುಡಿ ಅಂತ.
ಓಕೆ, ಅಂದರೆ ಅರಿಶಿನ ನೀವೇ ಬೆಳೀತಿದ್ದೀರಾ ಹೇಗೆ, ತರ್ಕೊಂಬರ್ತೀರಾ?
ತಂದು ರೆಡಿ ಮಾಡ್ತಿದ್ದಾರೆ.
ತೊಗೊಬಂದು ಬೆಳೀತಿದ್ದೀರಾ? ಹಾಂ, ಓಕೆ ಓಕೆ. ನೆಕ್ಸ್ಟ್ ಅದು ಬಾಕ್ಸು
85 ರೂಪಾಯಿ ಸರ್.
75 ರೂಪಾಯಿ. ಓಕೆ.
ಮತ್ತೆ ಇದು
ಶೇಂಗಾ ಚಿಕ್ಕಿ,
ಶೇಂಗಾ ಅಲ್ಲ sir, dry fruits chikki.
Dry fruit chikki.
ಹಾ ಸರ್, ಡ್ರೈ ಫ್ರೂಟ್ಸ್ ಚಿಕ್ಕಿ ಅಂತೇಳಿ.
ಓಕೆ, ಡ್ರೈ ಫ್ರೂಟ್ ಚಿಕ್ಕಿ ಎಷ್ಟು ಗ್ರಾಮ್ ಇದೆ ಇದು?
ಹಾ ಸರ್. ಸರ್, ಇದು ಬಂದ್ಬಿಟ್ಟು
ಎಷ್ಟಾಗುತ್ತೆ ಕಾಸ್ಟ್? ಎಷ್ಟಾಗುತ್ತೆ?
ಇದು 250 ರೂಪಾಯಿ ಸರ್.
250 ರೂಪಾಯಿ. ಡ್ರೈ ಫ್ರೂಟ್ ಚಿಕ್ಕಿ ಮಾಡಿರೋದು.
ಡ್ರೈ ಫ್ರೂಟ್ಸ್ ಚಿಕ್ಕಿ ಅಂತೇಳಿ.
ಓಕೆ ಓಕೆ. ಮತ್ತೆ ಏನಿದೆ ನೋಡಿ, ಹಾಗೆ ಉಪ್ಪಿನಕಾಯಿ ಇದೆ, ಇದೆ ಪ್ರಾಡಕ್ಟ್ಸ್ ಎಲ್ಲ. ಸೊ ಬಂದೆಲ್ಲ ತೊಗೊಂಡೋಗಿ, ಇವೆಲ್ಲ ಸಾವಯವದಲ್ಲೇ ಮಾಡಿರುವಂಥದ್ದು. ಇದು ಎಣ್ಣೆ ಹೇಗೆ, ಯಾವ ಎಷ್ಟೆಷ್ಟಿದೆ ಅದು?
ಇದು ಗಾಣದ ಎಣ್ಣೆ ಸರ್, ಲೀಟ್ರದ್ದು
ಗಾಣದ ಎಣ್ಣೆ.
ಓಕೆ, ಅದು 5 ಲೀಟ್ರಾ 2 ಲೀಟ್ರು?
500 ರೂಪಾಯಿ.
Okay, thank you. ಈ ಥರ ಮೇಳದಿಂದ ನಿಮಗೆ ಏನಾದ್ರು ಹೆಲ್ಪ್ ಆಗ್ತಿದೆಯಾ?
ಆಗ್ತಿದೆ ಸರ್.
ಓಕೆ, ಸೇಲಿಂಗ್ ಎಲ್ಲ ಸಿಗ್ತಾ ಇದೆಯಾ?
ಹಾಂ ಸರ್. ಸೇಲಿಂಗ್ ಎಲ್ಲ
ಹೊಸ ಕಸ್ಟಮರ್ ಏನಾದ್ರು ಬರ್ತಿದ್ದಾರಾ?
ಹಾಂ ಸರ್, ತುಂಬ ಬರ್ತಿದ್ದಾರೆ.
ಓಕೆ, ನಿಮ್ಮ ಇನ್ನು ಅಡ್ರೆಸ್ ಹೇಳಿ ಇನ್ನೊಮ್ಮೆ.
ನಮ್ಮದು ನೇರ್ಲುಗುಂಟೆ ಸರ್.
ಓಕೆ,
ನೇರ್ಲುಗುಂಟೆ ಪಂಚಾಯತಿನೇ.
ಸಂಘದ ಹೆಸರು?
ಇದು ರೇವಣ ಸಿದ್ದೇಶ್ವರ SHG.
ಹಾಂ, ಓಕೆ, thank you. So ಹಾಗೆ ನೋಡಿ, ಇನ್ನೂ ಯಾವ ಇದಾವೆ ಅಂದರೆ ಇದೇನು ಪಾಪ್ಕಾರ್ನ್ಸ್ ಅಂತಾರಲ್ಲ, ಈ ಥರ ಇದೆ, ರೋಸು. ಸೊ ಹಂಗೆ ಬಂದರೆ ಇವೆಲ್ಲ ಬೆಂಗಲ್ಸ್ ಎಲ್ಲ ಇದೆ. ಸೊ ಇದೆಲ್ಲ ಸೇಲ್ ಮಾಡ್ತಿದ್ದಾರೆ. ಮತ್ತು ಹಪ್ಪಳ ಇದೆ. ನೆಕ್ಸ್ಟ್ ಏನಿದೆ, ಕರಿಬೇವು. ಇವೆಲ್ಲ ಹಪ್ಪಳ ಯಾರು ಮಾಡ್ತಿರೋದು? ನೀವಾ? ಹೆಂಗೆ ಅದು? ಅಮ್ಮ ನಮಸ್ಕಾರ, ನಿಮ್ಮ ಹೆಸರು?
ಮಂಜುಳಮ್ಮ.
ಯಾವ ಊರು?
ಇಂಗಳದಾಳ್ ಪಂಚಾಯತಿ.
ಯಾವ ಸಂಘ?
ಸಂಜೀವಿನಿ ಗುಂಪು.
ಸಂಜೀವಿನಿ ಗುಂಪ. ಏನೇನು ಪ್ರಾಡಕ್ಟ್ ತೊಗೊಂಬಂದಿರಾ ನೀವು?
ನಾವು ಹಪ್ಪಳ,
ತೋರಿಸಿ ತೋರಿಸಿ, ಯಾರೇನು ತಂದಿದ್ದೀರಾ? ಒಂದೊಂದೇ. ಏನದು?
ರಾಗಿ ಹಪ್ಪಳ ಸರ್.
ರಾಗಿ ಹಪ್ಪಳ ಎಷ್ಟು ರೂಪಾಯಿ ಅದು?
ಇದು 200 ಗ್ರಾಮ್ ಇದೆ, 70 ರೂಪಾಯಿ ಸರ್.
ಓಕೆ ಓಕೆ, ಇನ್ನೇನಿದ್ದಾವೆ?
ಇದು ಅಕ್ಕಿ ಹಪ್ಪಳ ಸರ್.
ಅಕ್ಕಿ ಹಪ್ಪಳ ಅದೆಷ್ಟು?
ಇದು 70 ರೂಪಾಯಿ ಸರ್.
70 ರೂಪಾಯಿ.
ಕಾಲು ಕೆಜಿ ಇದೆ.
ಕಾಲು ಕೆಜಿ ಇದೆ. ಮತ್ತೇನಿದೆ?
ಇದು ಅಕ್ಕಿ ಸಂಡಿಗೆ ಸರ್.
ಅಕ್ಕಿ ಸಂಡಿಗೆ.
ಅಕ್ಕಿ ಸಂಡಿಗೆ.
ಹಾಂ, ಓಕೆ.
ಇದು 100 ರೂಪಾಯಿ ಮೂರು.
ಸಂಡಿಗೆ 100 ರೂಪಾಯಿಗೆ ಮೂರಾ?
ಮೂರು ಪ್ಯಾಕು.
100 ರೂಪಾಯಿಗೆ 3 ಪ್ಯಾಕೆಟ್. ಓಕೆ, ಮತ್ತೆ ಇದೇನಿದು?
ಇದು ಮಜ್ಜಿಗೆ ಮೆಣಸಿನ್ಕಾಯಿ ಸರ್.
ಮಜ್ಜಿಗೆ ಮೆಣಸಿನ್ಕಾಯಿ. ಓಕೆ, ಇದು ಮಜ್ಜಿಗೆ ಮೆಣಸಿನ್ಕಾಯಿ.
ಇದು 50 ಗ್ರಾಮ್ ಇದೆ.
ಎಷ್ಟು ರೂಪಾಯಿ?
50 ರೂಪಾಯಿ.
50 ರೂಪಾಯಿ.
ಒಂದು ತಗೊಂಡ್ರೆ 50 ರೂಪಾಯಿ.
ಓಕೆ, ಡಿಸ್ಕೌಂಟ್ ಕೊಡ್ತೀರಾ?
ಮೂರು ತಗೊಂಡ್ರೆ 20 ರೂಪಾಯಿ ಕಡಿಮೆ ಮಾಡ್ತೀವಿ.
ಹಾಂ ಹಾಂ ಹಾಂ, ಗುಡ್ ಗುಡ್. ಮತ್ತೇನಿದೆ?
ಇದು ಹುಣಸೆ ಹಣ್ಣಿನ ಚಟ್ನಿ ಸರ್.
ಹುಣಸೆ ಹಣ್ಣಿನ ಚಟ್ನಿನಾ? ಎಷ್ಟು ಗ್ರಾಮ್ ಇದು?
ಕಾಲು ಕೆಜಿ ಇದೆ.
ಕಾಲು ಕೆಜಿ 60 ರೂಪಾಯಾ? ಓಕೆ, ಚೆನ್ನಾಗಿದೆ. ಯಾರಿದು ಬರತ್ ಸ್ಕ್ಯಾನರ್ದು?
ಅದು ಮೋದಿ ಇದು ಹೂ ಕಟ್ಟೋದು ಇದು ಸ್ಕೀಮ್ ಹೋಗಿದ್ವಿ ಅದು.
ನಿಮ್ದೇನು ಅಕೌಂಟು? ಸ್ಕ್ಯಾನ್ ಮಾಡಿದ್ರೆ ಎಲ್ಲಿಗೆ ಹೋಗ್ತಾ ದುಡ್ಡು ಅದು? ಅಲ್ಲ, ಎಲ್ಲಿಗೆ ಹೋಗುತ್ತೆ ಸ್ಕ್ಯಾನ್ ಮಾಡಿದರೆ?
ನಮ್ಮ ಬ್ಯಾಂಕ್.
ನಿಮ್ಮ ಬ್ಯಾಂಕಿಗೆ ಹೋಗ್ತೈತಾ? Okay, very good. ಇವೆಲ್ಲ ಏನಿದು?
ಇದು ಸಂಡಿಗೆ ಸರ್.
ಇವೆಲ್ಲ ನೀವೇ ಮಾಡಿರೋದಾ?
ಹೌದು.
ಚೆನ್ನಾಗಿದೆ. ಕರಿಬೇವು ಯಾರ್ದು? ಎಷ್ಟದು? 20 ರೂಪಾಯಿ ಒಂದು ಕಟ್ಟಾ? 10 ರೂಪಾಯಿ ಒಂದು ಕಟ್ಟ. ಓಕೆ. ಅಜ್ಜಿ, ಇಲ್ಲಿ ಬಂದು ಮಾರ್ತಿದ್ರಲ್ಲ, ನಿಮಗೇನಾದ್ರು ಅನಿಸ್ತಾ ಇದೆಯಾ ಇದ್ರ ಬಗ್ಗೆ?
ನಾವು 2009ರಿಂದ ಇದೇ ನಾವು ವ್ಯಾಪಾರ.
ಹಿಂಗೆ ಮಾರ್ತಾ ಇದ್ದೀರಾ? ಚೆನ್ನಾಗಿ ಬಿಸ್ನೆಸ್ ಆಗ್ತಿದೆಯಾ?
ಹಂಗೆ ನಮಗೆ ಬರುತ್ತೆ.
ಬರ್ತಾ ಇದೆ. ಹೊಸ ಕಸ್ಟಮರ್ ಎಲ್ಲ ಸಿಗ್ತಿದ್ದಾರಾ? Okay, thank you. ಒಟ್ಟು ಚೆನ್ನಾಗಿ ಆಗ್ತಿದೆಯಾ ನಿಮಗೆಲ್ಲ ಬಿಸ್ನೆಸ್ ಬರೋದು ಬಂದ್ಕಿಲ್ಗೋ? ಸಂಘದಿಂದ ಏನೋ ಸಾಲ ತೊಗೊಂಡಿದ್ದೀರಾ? ಸಂಘದಿಂದ ಏನೋ ಸಾಲ ತೊಗೊಂಡಿದ್ದೀರಾ?
ತಾಂಡ್ವಿ, ತೀರ್ಸಿದ್ವಿ.
ತೀರ್ಸಿದ್ದೀರಾ? ಮತ್ತೆ ಕೇಳ್ರಿ, ಕೊಡ್ತಾರೆ. ಓಕೆ, thank you.
ಬೇಕಂದ್ರೆ ತಾಂತೀವಿ.
ಬೇಕಂದ್ರೆ ತಗೊಂತೀರಾ? ತಗೊಳ್ಳಿ, ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಅಷ್ಟಾಯಿತು. ನೆಕ್ಸ್ಟ್ ಇಲ್ಲೆಲ್ಲ ತರಕಾರಿ ತೊಗೊಬಂದಿದ್ದಾರೆ. ಗೌರಿಕಾಯಿ, ಬೆಂಡೆಕಾಯಿ, ಹಸಿ ಮೆಣಸಿನಕಾಯಿ, ಹೊಟ್ಟೆ ಎಲೆನೂ ತೊಗೊಂಬಂದಿದ್ದಾರೆ. ನೆಕ್ಸ್ಟ್ ಬಟ್ಟೆ ಎಲ್ಲ ಸೇಲ್ ಮಾಡ್ತಿದ್ದಾರೆ. ಬ್ಯಾಗು ತೊಗೊಂಬಂದಿದ್ದಾರೆ. ಸೊ ಇದೆಲ್ಲ ಆಲ್ಮೋಸ್ಟು ಚಳ್ಳಕೆರೆ ತಾಲೂಕಲ್ಲಿರುವಂತಹ ಪ್ರತಿ ಒಂದು ಗ್ರಾಮ ಪಂಚಾಯಿತಿಯ ಮಹಿಳೆಯರು ಬಂದು ಸೇಲ್ ಮಾಡ್ತಿರುವಂತಹ ಒಂದು ಸ್ಟಾಲ್ ಅಂತಲೇ ಹೇಳ್ಬೋದು.
ಇಲ್ಲಿದೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ನೆಕ್ಸ್ಟು ಸ್ಯಾರೀಸ್, ಬಟ್ಟೆ ವ್ಯಾಪಾರ ಮಾಡ್ತಿದ್ದೀರಾ? ಓಕೆ ಓಕೆ, ಚೆನ್ನಾಗಿದ್ದೀರಲ್ಲ ನೋಡಿ. ಎಲ್ಲ ಹೆಣ್ಮಕ್ಳೇ ಸಾಲ ತಗೊಂಡು ಎಲ್ಲ ಸೇಲ್ ಮಾಡ್ತಿದ್ದಾರೆ ಬ್ಯಾಗ್ಸ್. ಇದೆಲ್ಲ ಮಹಿಳೆಯರೇ ಮಾಡ್ಕೊತಾ ಇರೋರು. ಅಕ್ಕರೆ ನಮಸ್ತೆ, ಯಾವೂರು? ದೊಡ್ಡೇರಿ. ಏನು ತೊಗೊಂಬಂದಿರ ನೀವು ಈ ಒಂದು ಮೇಳದಲ್ಲಿ? ಏನು ತೊಗೊಂಬಂದಿದ್ದೀರಾ? ಸೀರೆ ತೊಗೊಂಬಂದಿದ್ದೀರಾ? ಓಕೆ, ಯಾವ ಸಂಘ? ಓಕೆ, ಇವೆಲ್ಲ ಎಷ್ಟೆಷ್ಟಿದೆ ಸ್ಯಾರಿ?
100 ರುಪೀಸಿಂದ 7,000ವರೆಗೂ ಮಾಡ್ತೀವಿ.
100 ರೂಪಾಯಿಂದನೂ ಇದೆ? ಹೌದಾ? 100 ರೂಪಾಯಿ ಯಾವ್ದು ತೋರಿಸಿ. ತೊಗೊಬಂದಿಲ್ವಾ? ಮನೆಗಿದೆಯಾ? ಇಲ್ಲಿ ಎಷ್ಟಿಂದ ಸ್ಟಾರ್ಟ್ ಆಗ್ತಿದೆ ಸ್ಯಾರಿ ಅಂದರೆ? ಓಕೆ, 300 ರೂಪಾಯಿಂದ ಸ್ಟಾರ್ಟ್ ಆಗ್ತಿದೆಯಾ? ಹೈಯೆಸ್ಟ್ ಎಷ್ಟಿದೆ? ಹೈಯೆಸ್ಟ್ 3,000 ರೂಪಾಯಿವರೆಗಿದೆ. ಸೊ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಈ ಬಿಸ್ನೆಸ್? ಅಮೌಂಟೆಲ್ಲ ಯಾವ ಥರ ತೊಗೊತೀರಾ? ಅಮೌಂಟು ಹಣ ಎಲ್ಲಿಂದ ತೊಗೊತಿದ್ದೀರಾ?
PhonePe, Google Pay, cash.
So ಈ ಬಿಸ್ನೆಸ್ ಮಾಡ್ತಿದ್ದೀರಲ್ವಾ, ಸೊ ಈ ಹಣನ ನೀವು ಎಲ್ಲಿಂದ ತೊಗೊತಾ ಇದ್ದೀರಾ? ಸಂಘ, ಯಾವ ಸಂಘದಿಂದ? ಎಷ್ಟೆಷ್ಟು ತೊಗೊಂಡಿದ್ದೀರಾ?
1 ಲಕ್ಷ, 2 ಲಕ್ಷ, 3 ಲಕ್ಷ.
ತೊಗೊಂಡಿದ್ದೀರಾ? ರಿಟರ್ನ್ ಮಾಡ್ತಾ ಇದ್ದೀರಾ? ಸೊ ಈ ಥರ ಸ್ಟಾಲ್ ಮಾಡೋದ್ರಿಂದ ನಿಮ್ಗೆ ಏನಾದ್ರು ಬೆನಿಫಿಟ್ ಆಗ್ತಾ ಇದೆಯಾ?
ಅಡ್ವರ್ಟೈಸ್ಮೆಂಟ್ ಆಗ್ತದೆ.
ಅಡ್ವರ್ಟೈಸ್ಮೆಂಟ್ ಆಗಿದೆ, ಮತ್ತು ಬಿಸ್ನೆಸ್ ಆಗ್ತಾ ಇದೆಯಾ?
ಬಿಸ್ನೆಸ್ ಸ್ವಲ್ಪ ಪರವಾಗಿಲ್ಲ.
ಓಕೆ, ಈ ಥರ ಸ್ಟಾಲ್ ಮಾಡೋದ್ರಿಂದ ನಿಮಗೇನು ಅನಿಸುತ್ತೆ ಹೇಳಿ, ಈಗ ಹೇಳಿ.
ಭಾಳ ಜನಗಳಿಗೆ ತಪ್ಪಿದೆ.
ಅಂದರೆ ಹೊಸ ಕಸ್ಟಮರ್ ಸಿಗ್ತಾರೆ, ಬಿಸ್ನೆಸ್ ಚೆನ್ನಾಗಿ ಆಗ್ತಾ ಇದೆ. ಓಕೆ, thank you. ನೋಡಿ ಫ್ರೆಂಡ್ಸ್, ಎಲ್ಲ ಸಾಲ ತೊಗೊಂಡು ಮಾಡ್ತಾಯಿದ್ದಾರೆ.